ಕೊಂಡಿರ್ತಕ್ಕಂತಹ
ಆಹಾ, ಇವ್ರು ಯಾರಿಪ್ಪ?
ಭರಮದೇವರ ಕಂಡ ಸೋಳಮದೇವಿಯ ಸುತ್ತ ಹಳಿವೆ ನಾರಾಯಣಗೌಡನ ಅಳಿಯ ಅಕ್ಕ ಮಾಯನ ಚಿಕ್ಕ ತಮ್ಮನಾಗಿರ್ತಕ್ಕಂತಹ ಕಾಮರತಿಯ ಹಿರೇಣಸಿಕೊಂಡಿರ್ತಕ್ಕಂತಹ ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡಿರುವಂತಹ ಯಾವ ನನ್ನಪ್ಪ?
ಹೌದಾ? ಯಾರಿಪ್ಪ? ಹೌದ್ ಹೌದು. ಹಾ ಹಾ. ಯಾರಿಪ್ಪ?
ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದೊಳಗೆ ಎಂಬಾಗಿ ವಾಸ ಮಾಡಿರುವಂತಹ ಯಾವ ನನ್ನಪ್ಪ?
ಯಾರಿಪ್ಪ ಇವರು? ಆಹಾ.
ಬೀರಲಿಂಗೇಶ್ವರನ ಪದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ ಬೀರಲಿಂಗೇಶ್ವರನ ಪ್ರೀತಿಯ ಶಿಷ್ಯನಾಗಿರುವಂತಹ
ಹೇಳುತ್ತಾ ಇವ್ರು ಯಾರಿಪ್ಪ ಮತ್ತು?
ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಿಗೇನೆ, ಶಿವನಲ್ಲಿ ಶಿವಿಗೆ ನೆನೆಸಿಕೊಂಡ ಕಾಡಿದ ಗುರುವಿಗೆ ಬೇಡನ ತಂದ ಮನುಷ್ಯ ಹುಲಿಗಿನ್ನವನ ತಂದ ಉಣಸಿ ಜತ್ತಿಗೆ ನಾರಾಯಣ ಪುರನಾಮವನ್ನು ಅಳಿಸಿ ಹುಲಜಂತಿ ಅನಸಿ.
ದೇವಗೇನಿ, ಹೌದಾ? ಉಣಸಿ ಹೌದಾ?
ಇಂಥ ಕೆಟ್ಟ ಕಲಿಯುಗದೊಳಗ ವರ್ಷಕ್ಕೊಮ್ಮೆ ದೇವಳಿಗೆ ಅಮಾವಾಸ್ಯೆ ದಿನ ಕೈಲಾಸದಿಂದ ಶಿವ ಪಾರ್ವತರ ಮತ್ತೆ ಲೋಕಕ್ಕೆ ಇಳಿಸಿಕೊಂಡ ಮುಂಡಾಸದ ಆಯರನ್ನು ಪಡೆದಿರ್ತಕ್ಕಂತಹ ಯಾವ ನನ್ನಪ್ಪ?
ಹಾ ಹಾ. ಹೌದು ಹೌದು. ಇಳಿಸಿಕೊಂಡು ಯಾರಿಪ್ಪ? ಯಾರಿಪ್ಪ ನನ್ನಪ್ಪ?
ಕರೆಯುವಲ್ಲಿ ಮಾಳಿಂಗರಾಯನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂತಹ ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಬಡಿಯವನ ಸುಕ್ಷೇತ್ರ ಹೊನ್ನಹುಟ್ಟಿಗೆ ಗ್ರಾಮದ ತಂದೆ ಅಂಕನಗೌಡ ತಾಯಿ ಶಿವಲಿಂಗವನ ಪುಣ್ಯಗರ್ಭದಲ್ಲಿ ಜನಿಸಿ ಬಂದ ಅಣಿಯಾರ ಶಿನ್ನಿಗೆ ನಾಡೊಳಗ ಪವಾಡವನ್ನ ಮಾಡಿ, ಅಂಗೈಯೊಳಗ ಅಡಿಗೆ ಮಾಡಿ ನೀರಿನ ಮೇಲೆ ಬೆನ್ನಿನ ತೆಗೆದ ವಾನರ ಕರ್ಷದ ಊಟ ಮಾಡಿಸಿರ್ತಕ್ಕಂತಹ ಯಾವ ನನ್ನಪ್ಪ?
ಸಲ್ಲಿಸುತ್ತ ಹಾ ಹಾ. ಇವ್ರು ಯಾರಿಪ್ಪ? ಹುಟ್ಟಿ ಬಂದು ಹೌದಾ? ತಗದು ಯಾರಿಪ್ಪ ಇವರು? ಹಾ ಹಾ.
ಕನಿಗಿಲ್ಲ ಮಠದ ಕರ್ತನಿಸಿಕೊಂಡಿರ್ತಕ್ಕಂತಹ ಜಗ್ಗಿನ ಬೋರಾಮಿತ್ತನ ಪದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತ
ಹೌದಾ? ಹೇಳುತ್ತಾ ಹೇಳುತ್ತಾ ಹೆಂಗ್ರಿಪ್ಪ?
ಹಾಗೂ ತಮ್ಮ ಈ ಮ್ಯಾಳಕ್ಕೆ ಜ್ಞಾನ ಚೈತನ್ಯ ನೀಡಿರ್ತಕ್ಕಂತಹ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ
ಹಾ ಹಾ. ಇಂಡಿ ತಾಲೂಕಿನ
ಪುಣ್ಯಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂತಹ
ಯಾವ್ದ್ರಿಪ್ಪ ಕ್ಷೇತ್ರ?
ಸಿರಕನಹಳ್ಳಿ ಗ್ರಾಮದೊಳಗೆ ಹಿಂಬಾಗಿ ವಾಸ ಮಾಡಿರುವಂತಹ ನನ್ನ ಆರಾಧ್ಯ ದೈವನಾಗಿರ್ತಕ್ಕಂತಹ ಬೀರಲಿಂಗೇಶ್ವರ ಅಡವಿಲಿಂಗೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂತಹ
ಹೌದಾ? ಆಹಾ. ಸಲ್ಲಿಸುತ್ತ ಹಾ ಹಾ. ಯಾರಿಪ್ಪ?
ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಬಸ್ತವಾಡ ಗ್ರಾಮದ ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂತಹ ನಂಬಿಗೆಟ್ಟು ದುಡ್ಕೊಂಡ ಭಕ್ತರಿಗೆ ಬೇಡಿದ ಫಲಗಳನ್ನು ಕೊಡ್ತಕ್ಕಂತಹ ಯಾವ ನನ್ನಪ್ಪ?
ಯಾರಿಪ್ಪ? ಹೌದಾ? ಯಾರಿಪ್ಪ?
ನಾರಾಯಣ ಸಿದ್ದೇಶ್ವರನ ಪದಕ್ಕೂ ಕೂಡ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳುತ್ತ
ಹೇಳುತ್ತಾ ಹೇಳುತ್ತಾ ಹೆಂಗ್ರಿಪ್ಪ?
ಹಾಗೂ ತಮ್ಮ ಈ ಬಸ್ತವಾಡ ಗ್ರಾಮದೊಳಗ ಅರ್ಯಾಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಡೊಳ್ಳಿನ ಪದಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂತಹ
ಹಾ ನಿಮಿತ್ತವಾಗಿ ಓಹೋ, ಯಾರ್ಯಾರೀಪ ಯಾರೀಪ?
ಪರಮಾತ್ಮನ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ನನ್ನ ತಂದೆ ಬಳಗಕ್ಕೂ,
ಹೌದು, ತಂದಿ ಬಳಗಕ್ಕೂ.
ಪಾರ್ವತ ದೇವಿಯ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ನನ್ನ ತಾಯಿ ಬಳಗಕ್ಕೂ.
ಹೌದು, ನಿಮ್ಮ ಮಣ್ಣು ತಿನ್ನು ಬಳಗಕ್ಕೂ.
ಏಯ್, ಅವ್ರ್ಯಾಕ ಮಾಡ್ತಿತ್ತಾರು?
ಹ, ಅವ್ರ ಹಡಿತ್ನಾಗ ಮಣ್ಣೆ ತಿತ್ತಿರ್ತಾರ.
ಅದಕ್ಕ ನೀ ಕರಗಿದ್ದ ಕೇಳ್ತಿ.
ಹೌದು, ನಾ ಇಲ್ಲವ ಕರ್ಗ ಇಲ್ಲದ ನೋಡ ಕರ್ಗ.
ಹಾಗೂ ತಮ್ಮ ಅಣ್ಣ ಬಸವಣ್ಣನ ಸ್ವರೂಪಿಯಾಗಿರ್ತಕ್ಕಂಥ ಅಣ್ಣನ ಬಳಗಕ್ಕೂ, ಅಕ್ಕ ಮಾದೇವಿಯ ಸ್ವರೂಪಿಯಾಗಿ ಕುಳಿತಿರ್ತಕ್ಕಂಥ ಅಕ್ಕನ ಬಳಗಕ್ಕೂ, ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ ಗುರು ಹಿರಿಯರಿಗೂ ಕೂಡ
ಆಹಾ, ಹೌದು ಹೌದು, ಬಳಗಕ್ಕೂ ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ಶಿರಕನಹಳ್ಳಿ ಕಲಾ ಸಂಘದ ವತಿಯಿಂದ, ಈ ತಂಗಿ ವತಿಯಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಹೇಳುತ್ತಾ
ಈ ತಮ್ಮನ ವತಿಯಿಂದ ಹೇಳುತ್ತಾ ಹೇಳುತ್ತಾ ಮೇಲಾಗಿ ಏನಾಗ್ಯದ್ರಿಪ್ಪ?
ಮೇಲಾಗಿ ತಮ್ಮ ಈ ಬಸ್ತವಾಡ ಗ್ರಾಮದೊಳಗ ಬಂದ ತಕ್ಷಣ ಆ ಒಬ್ಬರು ನೋಡಿ ಬಹಳ ಸಂತೋಷ ಆಯ್ತು.
ಹಾ ಹಾ, ಹೌದ್, ಯಾರು ನೋಡಿ ಸಂತೋಷ ಆಗ್ಯದ್ರಿಪ್ಪ? ಯಾರಿಪ್ಪ?
ಈ ನಮ್ಮ ಬೆಳಗಾವ ಜಿಲ್ಲೆ
ಬೆಳಗಾವಿ ಜಿಲ್ಲಾದೊಳಗ.
ಆಗಿರ್ತಕ್ಕಂತಹ
ಹೌದು, ಏಕ್ ನಂಬರ್.
ಯಾವ ನಮ್ಮ ಪ್ರೀತಿಯ ಅಣ್ಣ,
ಹಾ ಹಾ,
ಬಹಳ ದೂರಿಲ್ಲ ಊರ,
ಬಾಳ ದೂರ ಇಲ್ರಿಪ್ಪ, ಇಲ್ಲೇ ಹಿಡ್ಕಲ್ಲ.
ಹೌದಿಲ್ಲ, ಒಟ್ಟ 7 ಕಿಲೋಮೀಟರ್ ಅದ.
ಹೌದ್ ಹೌದ್,
ಆ ಇಡಕಲ ಗ್ರಾಮದಿಂದ ಬಸ್ತವಾಡ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಪ್ರೀತಿ ಅಣ್ಣ ಆ ಘಂಟಿ ಸರ್ಗಳು ಕೂಡ ನನ್ನ ಸಂಘದ ವತಿಯಿಂದ, ಈ ತಂಗಿ ವತಿಯಿಂದ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕೆ ತಮ್ಮ
ಹಾ ಹಾ, ಹೌದ್ ಹೌದ್, ಹೇಳುತ್ತಾ ಹೇಳುತ್ತಾ ಎದಕ್ರಿಪ್ಪ ಯಾಕ?
ಇವತ್ತಿನ ದಿನ ಬಸ್ತವಾಡ ಗ್ರಾಮದೊಳಗ
ಹಾ ಹಾ, ಬಸ್ತವಾಡ ಗ್ರಾಮದೊಳಗ
ಹರ್ಯಾಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಎಲ್ಲೆರಡು ಕಲಾ ಸಂಘಗಳನ್ನ ತಮ್ಮೂರಿಗೆ ಬರಮಾಡಿಕೊಂಡಾರ.
ಹಾ ಹಾ, ಹೌದು. ಯಾವ್ಯಾವ್ರಿಪ್ಪ ಕಲಾ ಗಾಯನ ಸಂಘ ಯಾವ್ಯಾವು, ಎಲ್ಲಿಂದ ಬಂದಾವು, ಹೆಂಗ್ಯಾಂಗ ಬಂದಾವು?
ಯಾವ್ಯಾವ ಕಲಾ ಸಂಘ ಅಂತಕ್ಕಂಥದ್ದು ಈಗಾಗಲೇ ಎಲ್ಲರಿಗೂ ಕೂಡಿರ್ತಕ್ಕಂಥ ಮಾತದ.
ಹೌದು, ನೀವು ಒಮ್ಮೆ ಹೇಳ್ರಿ ಕೋಣಿದ್ರು.
ತಮ್ಮ ಹೇಳಿದ್ದೆ ಹೇಳಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೌದಾ?
ಹೌದಿಲ್ಲ, ಟೈಮ್ ಭಾಳ ಆಗ್ಯದ,
ಹಾ ಹೌದು, ತಾಯಮ್ಮ ಒಂದಾಗ್ಯಾದ.
ಟೈಮ್ ಎಲ್ಲಿ ಅದ
ಇಲ್ಲಿ ಗಡ್ಯಾಳ ಅದ ಇವ.
ನಿನಗಟ್ಟ ಕಾಣತ್ತದ.
ಹಾ, ಯಾರಿಗ್ ಕಾಣಲ್ಲ.
ಅದಕ್ಕೆ ತಮ್ಮ ಒಂದು ಮಾತು ಏನು ಹೇಳುದಂದ್ರ, ಆ ಕೂಡಿರ್ತಕ್ಕಂಥ ದೈವಕ್ಕೊಂದು ವಿನಂತಿಯನ್ನು ಕೇಳ್ಕೊಳ್ಳೋದಪ್ಪ ಅಂದ್ರ,
ಏನ್ರಿಪ್ಪ ಏನ್ರಿಪ್ಪ ವಿನಂತಿ?
ಆ ನಾವು ಮಾಡುವಂತ ಸೇವೆ ಒಳಗ, ಹಾಡುವಂತ ಹಾಡಿನೊಳಗ, ಮಾತಾಡುವಂತ ಮಾತಿನೊಳಗ, ಬರೆದಿರ್ತಕ್ಕಂಥ ಸಾಹಿತ್ಯದೊಳಗ ಏನಾದ್ರೂ ಅಲ್ಪ ದೋಷಗಳ ಆದ್ರ,
ಸೇವೆ ಒಳಗ. ಓಹೋ, ಹೌದು, ಅಲ್ಪದೋಷ ಆದ್ರ, ಹಾ, ತಪ್ಪಾದ್ರ ತಪ್ಪ ಹೇಳ್ರಿಪ್ಪ, ಮುಂದೆ ಹೇಳ್ರಿ.
ತಪ್ಪು ತಡಿ ಆದ್ರ, ತಪ್ಪಂತಕ್ಕಂಥದ್ದು ಬದಿ ಒತ್ತಿ.
ಹೌದು, ತಪ್ಪಾಕ ನೀವ್ ಹೇಳಕತ್ತೀರಿ.
ಹೌದು, ತಪ್ಪಾಗ್ತಾವು.
ತಪ್ಪೇ ಯಾಕಕ್ಕಪ್ಪ ಅಂತ ನಾ ಕೇಳ್ತೀನಿ ನಿಮಗ.
ತಪ್ಪು ಯಾಕಕ್ಕವು?
ಹಾ, ನೀವು ಇಂಡಿ ತಾಲೂಕದಿಂದ ಇಲ್ಲಿ ಬಸ್ತಾಡಕ್ ಹಾಡಕ್ ಬಂದಿರಿ.
ಬಂದೆವು,
ಹೌದು, ತಪ್ಪ ಮಾಡಕ್ ಬಂದಿರಿ. ಕಮಿಟಿ ಅವ್ರು ನಿಮ್ ಹೆಣಕ್ 10-15 ಸಾವಿರ ರೊಕ್ಕ ಕೊಟ್ಟು ನಿಮ್ ಹೆಣ ಚಂದ ಮಾಡಿ ಕರ್ಸ್ಯಾರ ಇಲ್ಲಿ. ತಪ್ಪೆ ಯಾಕಕ್ಕವು? ಯಾಕೋ ಕರಿಯ.
ನಿಂದು ಮಾತು ಕರೆಯದ.
ಹೌದಾ?
ನಾನು ಹೆಣ ಚಂದ ಮಾಡಿ ರೊಕ್ಕ ಕೊಟ್ಟು ಕರ್ಸಿರ ತಪ್ಪೇ ಯಾಕಕ್ಕವು?
ಹೌದಾ?
ನಿನಗೊಂದು ಮಾತು ಹೇಳ್ತೀನಿ, ನಡೆಯುವ ಮನುಷ್ಯ ಎಡುವುದು ಸಹಜ, ಎಲುವಿಲ್ಲದ ನಾಲಿಗೆ ತೊದಲಾಡುವುದು ಸಹಜ.
ಏನ್ರಿಪ್ಪ? ಹೌದು, ನಡೆಯುವ ಮನುಷ್ಯ ಎಡುವುದು ಸಹಜ, ಎಲ್ಲೂ ಇಲ್ಲದ ನಾಲಿಗೆ ತೊದಲುವುದು ಸಹಜ.
ಹೌದು.
ಕಮಿಟಿ ಅವ್ರು ನನಗೂ ಊಟಕ್ಕೆ ಹೋದಾಗ ಒಂದು ಮಾತು ಹೇಳ್ಯಾರವ.
ಏನ್ ಹೇಳ್ಯಾರು?
ಜಾರ್ ಕಡ್ತ ನಡಿ ಮನುಷ್ಯ ಎಡುವುದು ಸಹಜ ಅಂತ ಹೇಳಿಲ್ಲ.
ಹಾ, ಹೌದು.
ಮುಂಜಾನೆ ಎದ್ದು 5,000 ರೊಕ್ಕ ಕಟ್ಟಾಗೋದು ಸಹಜಕ್ಕಂದಾರ. ಇದಕ್ಕೆ ನೀವು ಹೆಂಗತ್ತೀರಿ?
ಬಹಳ ಖುಷಿ ಆಯ್ತಲ್ಲಿ ಕಾಕ.
ಹೌದು, 5,000 ಉಳಿದು ಅಂದ್ರ ಅವರು.
ನಿಂದ ಮಾತು ಖರೆ ಅದ ತಮ್ಮ.
ಆ
ಮುಂಜಾನೆ 5,000 ರೊಕ್ಕ ಕಟ್ಟಾಗುದು ಸಹಜ ಅಂತ ನೀ ಹೇಳಾಕತ್ತಿದಿ.
ಹೌದಾ?
ಆ ಕಮಿಟಿ ಅವ್ರು ಇವತ್ತು 5,000 ಕಟ್ ಮಾಡ್ಲಿ ಬೇಡ, 10,000 ಕಟ್ ಮಾಡಿ ನಾವು ಕೂಡಿ ಎಟ್ಟು ಮುಗಿಸಿ ಅಟ್ಟು ಅವ್ರು ಇಟ್ಕೊಲಿ.
ಹೌದು, ಹೌದು,
ಹೌದಿಲ್ಲ? ಆ ಇವತ್ತು ಕಾರ್ಯಕ್ರಮ ಮುಗಿಸಿ ಮುಂಜಾನೆ ಊರಿಗೆ ಹೋಗುವಂತ ಸಂದರ್ಭದಾಗ ನಿನ್ನ ನಿಮ್ಮೂರಾಗ ಮುಗುಳ್ಕೊಡದಾಗ ಇಳಿಸಿದಾಗ,
ಮುಗಿಸಿ. ಹೌದು, ನಮ್ಮೂರಾಗ ಇಳಿಸ್ಬೇಕು ನೀವು ನಮಗ.
ಇಲ್ಲ ನಾನು ಆ ಕಡೆ ಹೋಗ್ಬೇಕಾಗಿದ್ದೆ,
ಏ ಇಲ್ಲೇ ಇಳಿಸ್ಬೇಕು ನಮಗ.
ಇಳಿಸಿದಾಗ ತಮ್ಮ 1,000 ರೂಪಾಯಿ ಪಗಾರ ಕೊಡಕತ್ತ ನನ್ನ ಕೇಳಂಗಿಲ್ಲ, ಬಾಯಿ ಮುಚ್ಕೊಂಡ ನಾಯಿ ಕುಣಿಗತೆ ಗಪ್ಪ ಮನೆಗೆ ಹೋಗ್ಬೇಕು ನೀ.
ಹಾ ಹಾ,
ಇದಕ್ಕೆ ನೀ ಹೆಂಗತ್ತಿ?
ಇದಕ್ ನಾವು ಹ್ಞೂ ಅಂತೀನವ.
ಯಾಕ
ನಾ ಪಗಾರ ತಗೊಲಾರ್ದ ಹೊಕ್ಕಿನ ಕರೆಯವ ಮನೆಗೆ.
ಮನೆಗೆ
ಜಾರ್ ಕರ್ತ ಪಗಾರ ತಗೊಲಾರ್ದ ನಾ ಮನೆಗೆ ಹೋದ್ನಾರ ಮನ್ಯಾಗ ನಿಮ್ ಮಗಳು ಪಗಾರ ತಗೊಂಡ್ ಹೋದ್ರೆ ಹೆಂಗ್ ಮಾಡ್ತಾಳ?
ಏನ್ ಮಾಡ್ತಾಳ? ಹೆಂಗ್ ಮಾಡ್ತಾಳ?
ಬಾರೋ ಮಮ್ಮ ಅಂತ ಹೇಳಿ ಹಿಂಗ್ ಹೆಗಲ ಮೇಲೆ ಕೈ ಹೊಳಗ್ ತಗೋತಾಳ.
ಮತ್ತ ಪಗಾರ ಒಯ್ಲಿಕ್ಕ
ಪಗಾರ ಒಯ್ಲಿಕ್ಕ ಹಿಂಗ್ ಬರ್ಕ್ಯಾ ಕೂತ್ ಹಿಂಗ್ ಕಳಿಸ್ತಾಳ.
ಅವನ ತೆಳ ಕೆಡವಿ.
ಹಾ,
ತಮ್ಮ ಇಲ್ಲಿ ಕೇಳು, ಆ ಪಗಾರ ತಗೊಂಡು ಹೋದ್ರೆ ಹೆಂಗ ಕರಿತಾಳ ನನ್ನ ಮಗಳಂದೆಲ್ಲ.
ಏನ್ರಿಪ್ಪ? ಹಾ, ಎದಕ್ರಿಪ್ಪ?
ಆ ಇದು ಎಲ್ಲ ಎದಕ್ಕಾಗಿ? ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ.
ಹೌದಾ?
ಹೌದಿಲ್ಲ?
ಹೌದ್.
ಕಮಿಟಿ ಅವ್ರು ನನ್ನ ಹೆಣಕ ಬಡದ್ರ ಮುಂಜಾನೆ ಆದ್ರೆ 1,000 ರೂಪಾಯಿ ಪಗಾರ ನಾನು ನಿನ್ನ ಹೆಣಕ ಬಡಿತೇನೆ.
ಹಾ, ಹೌದು, ನೀವು ನಮ್ಮ ಹೆಣಕ್ ಬಿಡ್ತೀರಾ?
ಹಾ,
ಹೊಳ್ಳಿ ನಾವು ಮುಂಜಾನೆ ಹೋಗಿ ಹೊಳ್ಳಿ ನಿಮ್ಮ ಮಗಳ ಹೆಣಕ ಬಿಡ್ತೀವಿ ಅಲ್ಲಿ.
ಅಲ್ಲೇ ಅದು. ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಹೌದಿಲ್ಲ?
ಹೌದು, ಸ್ವಭಾವ ಹೆಂಗ ಕೂಡ್ಯಾದ್ರಿಪ್ಪ?
ಸಭಾ ಹೆಂಗೆ ಕೂಡಿದ ತಮ್ಮ? ನನ್ನ ತಾಯಿ ಒಳಗೆ ಹೆಂಗ ಕೂತದ ನೋಡು.
ಹೌದು, ನಿಮ್ಮ ತಾಯಿ ಒಳಗೆ ಹೆಂಗ ಕೂತದವ?
ನನ್ನ ತಾಯಿ ಒಳಗೆ ಸಾಕ್ಷಾತ್ ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಕೂತಂಗಾಗ್ಯದ.
ಹೌದು, ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಚಸ್ಮಾ ಹಾಕೊಂಡ್ ಕುಂಡಿರ್ತೀರ ಯವ್ವ.
ತಮ್ಮ ನಿನಗೊಂದು ಮಾತು ಹೇಳ್ತೀನಿ, ಸಭಾ ಹೆಂಗ ಬಸ್ತುವಾಡ ಗ್ರಾಮದಾಗ ಗೊತ್ತೈತಿನ?
ಹ್ಮ್, ಹೆಂಗ ನಡ್ದದವ? ಸುತ್ತೂರಿಗೆಲ್ಲ ಪಡಾನೇ ಅದಾವ, ಕಬ್ಬಿನ ಪಡ, ಗೊಂಜಾಳ ಪಡ, ನಟ್ ನಡು ಕಾರ್ಯಕ್ರಮ ನಡೆದಾವ ಇವು.
ಎಲ್ಲಿ ಕೇಳು, ನಟ್ಟ ನೋಡೋ ಕಾರ್ಯಕ್ರಮ ಹೆಂಗ ಕೂಡ್ಯಾವಂದ್ರ ಕೈಲಾಸದಾಗ ಶಿವನ ಸಭಾ ನಡೆದಂಗ ಆಗ್ಯದ.
ಆಹಾ, ಹೌದಾ?
ಆ ಹಾಲಿನಂತ ಸಭದೊಳಗ ಉಪ್ಪು ಹಾಕುವಂತ ಕೆಲಸ ಮಾಡಬಾರದು,
ಸಭದೊಳಗ ಉಪ್ಪು ಹಾಕಿದ್ರೆ ಏನಾಗ್ತದವ?
ಹಾಲು ಕೆಡ್ತಾವು.
ನೀವು ಬರೀ ಅದೇ ಕೆಲಸ ಮಾಡ್ತಾನ.
ಹೆಂಗಾಯ್ತಲ್ಲ?
ಹಾ,
ಅದಕ್ಕೆ ಇರ್ಲಿ, ಬಹಳ ಮಾತಾಡ್ಲಾರ್ದೆ ಆ ನಾಲ್ಕು ಚಾಲನ್ನ ಹಾಡಿ ಬಾಳಕ ವಿರಾಮ ಇಟ್ಟು ಬಿಡಂತಮ್ಮ.
ಆಹಾ, ಹಾಡಿ. ಆಯ್ತಾಯ್ತಾಯ್ತು.